೭೮ ಲಕ್ಷ ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನು ಮಂಡಿಸಿದ ಡಿಸಿ, ಯುಜಿಡಿ ಅಭಿವೃದ್ಧಿಗಾಗಿ ಜಿಲ್ಲೆಗೆ 100 ಕೋಟಿ ಮಂಜೂರು. ಚಿಂತಾಮಣಿ: ಇಲ್ಲಿನ ನಗರಸಭೆಯ 2024-25ನೇ ಸಾಲಿಗೆ 78 ಲಕ್ಷ ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನು ಆಡಳಿತ ಅಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಮಂಡಿಸಿದರು. 2024-25ನೇ ಸಾಲಿಗೆ ಅಂದಾಜು ಆದಾಯ 86 ಕೋಟಿ 92 ಲಕ್ಷ 51 ಸಾವಿರ ರೂಪಾಯಿ, ಅಂದಾಜು ವೆಚ್ಚ 86 ಕೋಟಿ 14 ಲಕ್ಷ 51 ಸಾವಿರ ರೂಪಾಯಿ ಹಾಗೂ 78 ಲಕ್ಷ ರೂಪಾಯಿಗಳ ಉಳಿತಾಯ ತೋರಿಸಲಾಗಿದೆ. ಬಜೆಟ್ನಲ್ಲಿ ಕುಡಿಯುವ ನೀರು, ಬೀದಿ ದೀಪ, ರಸ್ತೆ ಹಾಗೂ ಚರಂಡಿ ನಿರ್ವಹಣೆ, ಉದ್ಯಾನ ಹಸಿರೀಕರಣ, ಸಾರ್ವಜನಿಕ ಸೌಲಭ್ಯಗಳು, ಪರಿಶಿಷ್ಟ ಜಾತಿ ಮತ್ತು ಪಂಗಡ ಹಾಗೂ ಹಿಂದುಳಿದವರ ಅಭಿವೃದ್ಧಿಗೂ ಅನುದಾನವನ್ನು ಮೀಸಲಿಡಲಾಗಿದೆ. ಬಜೆಟ್ ಮಂಡನೆಗೂ ಮುನ್ನ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಸದಸ್ಯರು ಒತ್ತಾಯಿಸಿದರು. ಪೌರ ಕಾರ್ಮಿಕರಿಗೆ ಬಾಕಿ ವೇತನ ಮತ್ತಿತರ ಸೌಲಭ್ಯಗಳನ್ನು ಒದಗಿಸುವಂತೆ ಸದಸ್ಯರು ಮನವಿ ಮಾಡಿದರು. ಕಳೆದ ವರ್ಷದ ಬಜೆಟ್ನಲ್ಲಿ ಬೀದಿ ದೀಪ, ಕುಡಿಯುವ ನೀರು, ರಸ್ತೆ ಚರಂಡಿ ನಿಗದಿಪಡಿಸಿದ್ದ ಆದಾಯ, ಖರ್ಚು, ಉಳಿತಾಯ ವಿವರಗಳನ್ನು ನೀಡಬೇಕು. ನಗರದ ಹಲವಾರು ಕಡೆ ಬೀದಿ ದೀಪಗಳಿಂದ ಅಗತ್ಯ ಪರಿಕರಗಳಿಲ್ಲ ಎಂದು ಸದಸ್ಯ ಅಕ್ಷಯ್ ಕುಮಾರ್ ಹೇಳಿದರು. ಬಜೆಟ್ನಲ್ಲಿ ಯಾವುದಾದರೂ ಬಾಬತ್ತು ಬಿಟ್ಟು ಹೋಗಿದ್ದರೆ ಅಥವಾ ಇನ್ನೂ ಹೆಚ್ಚು ಹಣ ಬೇಕಾದರೆ ಹೊಸದಾಗಿ ಯಾವುದನ್ನಾದರೂ ಸೇರಿಸಬೇಕು ಎಂಬ ಬಗ್ಗೆ ಸದಸ್ಯರು ಚರ್ಚೆ ನಡೆಸಬೇಕು ಎಂದು ಜಿಲ್ಲಾಧಿಕಾರಿ ರವೀಂದ್ರ ಸಲಹೆ ನೀಡಿದರು. ನಗರಸಭೆಯ ಸಿಬ್ಬಂದಿ ವೇತನ ಅನುದಾನ 375 ಲಕ್ಷ, ವಿದ್ಯುತ್ ಅನುದಾನ 1250 ಲಕ್ಷ, ಐಡಿಎಸ್ಎಂಟಿ ಅಂಗಡಿ ಮಳಿಗೆಗಳಿಂದ ಬಾಡಿಗೆ 210 ಲಕ್ಷ, ನಗರಸಭೆ ನಿಧಿ ಮಳಿಗೆಗಳಿಂದ 65 ಲಕ್ಷ, ಹೊಸ ಬಡಾವಣೆಗಳಿಂದ ಅಭಿವೃದ್ಧಿ ಶುಲ್ಕ 50 ಲಕ್ಷ, ಸಾರ್ವಜನಿಕ ಶೌಚಾಲಯ ಮತ್ತು ಪೆಟ್ರೋಲ್ ಬಂಕ್ ಬಾಡಿಗೆ 150 ಲಕ್ಷ ರೂಪಾಯಿ ನಿರೀಕ್ಷಿಸಲಾಗಿದೆ. ನಗರಸಭೆಯ ನೀರಿನ ತೆರಿಗೆ 210 ಲಕ್ಷ, ಒಳಚರಂಡಿ ಸಂಪರ್ಕ ಮತ್ತು ಸೇವಾ ಶುಲ್ಕ 105 ಲಕ್ಷ, ನಲ್ಮ್ ಯೋಜನೆಯ ಅನುದಾನ 275 ಲಕ್ಷ, ನಗರಸಭೆಗೆ ಬ್ಯಾಂಕ್ ಬಡ್ಡಿಯಿಂದ 50 ಲಕ್ಷ, ಆಸ್ತಿ ತೆರಿಗೆ 1000 ಲಕ್ಷ, ಆಸ್ತಿ ತೆರಿಗೆಯ ದಂಡ 75 ಲಕ್ಷ, ಕಸ ಸಂಗ್ರಹಣೆ ಶುಲ್ಕ 40 ಲಕ್ಷ ರೂಪಾಯಿ ಆದಾಯವನ್ನು ನಿರೀಕ್ಷಿಸಲಾಗಿದೆ. ವೆಚ್ಚ, ನೌಕರರ ವೇತನ 532 ಲಕ್ಷ, ಲೋಕೋಪಯೋಗಿ ಕಾಮಗಾರಿಗಳಿಗಾಗಿ 20 ಲಕ್ಷ, ಬೀದಿ ದೀಪಗಳ ನಿರ್ವಹಣಾ ವೆಚ್ಚ 40 ಲಕ್ಷ ರೂಪಾಯಿ, ನೈರ್ಮಲ್ಯ ಮತ್ತು ಘನತ್ಯಾಜ್ಯ ವೆಚ್ಚಗಳಿಗಾಗಿ 98 ಲಕ್ಷ, ಕುಡಿಯುವ ನೀರಿನ ನಿರ್ವಹಣೆಗಾಗಿ 370 ಲಕ್ಷ, ಒಳಚರಂಡಿ ನಿರ್ವಹಣೆ ವೆಚ್ಚ 55 ಲಕ್ಷ, ನಗರದ ಸಿಸಿ ಡಾಂಬಾರು ಮತ್ತಿತರ ರಸ್ತೆಗಳ ಅಭಿವೃದ್ಧಿಗಾಗಿ 900 ಲಕ್ಷ, ರಸ್ತೆ ಪಕ್ಕದ ಚರಂಡಿಗಳ ನಿರ್ಮಾಣಕ್ಕಾಗಿ 200 ಲಕ್ಷ ಖರ್ಚನ್ನು ಅಂದಾಜಿಸಲಾಗಿದೆ. ನಗರದಲ್ಲಿ ಹೊಸ ಬೀದಿ ದೀಪಗಳ ಅಳವಡಿಕೆಗೆ 40 ಲಕ್ಷ, ಸಣ್ಣ ಸೇತುವೆ ಮೋರಿಗಳ ನಿರ್ಮಾಣಕ್ಕಾಗಿ 220 ಲಕ್ಷ, ನೈರ್ಮಲ್ಯ ಮತ್ತು ಘನತ್ಯಾಜ್ಯ ಯಂತ್ರಗಳ ಸಲಕರಣೆಗಳ ಖರೀದಿಗಾಗಿ 335 ಲಕ್ಷ, ಹೊಸದಾಗಿ ಕೊಳವೆ ಬಾವಿ, ಪೈಪ್ಲೈನ್, ಪಂಪ್ ಮೋಟಾರುಗಳಿಗಾಗಿ 330 ಲಕ್ಷ, ಒಳಚರಂಡಿ ಅಭಿವೃದ್ಧಿಗಾಗಿ 350 ಲಕ್ಷ, ಪಾರ್ಕ್ಗಳ ಅಭಿವೃದ್ಧಿಗಾಗಿ 50 ಲಕ್ಷ, ಎಸ್ಟಿಪಿ ಅಭಿವೃದ್ಧಿಗಾಗಿ 35 ಲಕ್ಷ ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. 2024-25ನೇ ಸಾಲಿನಲ್ಲಿ ವಿವಿಧ ಉದ್ದೇಶಗಳಿಗಾಗಿ ಸರ್ಕಾರದಿಂದ 53.81 ಕೋಟಿ ಅನುದಾನವನ್ನು ನಿರೀಕ್ಷಿಸಲಾಗಿದೆ. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಯುಜಿಡಿ ಅಭಿವೃದ್ಧಿಗಾಗಿ ಜಿಲ್ಲೆಗೆ 100 ಕೋಟಿ ಮಂಜೂರು ಮಾಡಿಸಿದ್ದು, ಅದರಲ್ಲಿ ಚಿಂತಾಮಣಿಗೆ 40 ಕೋಟಿ ದೊರೆಯಲಿದೆ ಎಂದು ಪೌರಾಯುಕ್ತ ಜಿಎನ್ ಚಲಪತಿ ತಿಳಿಸಿದರು. ಹಲವಾರು ಸದಸ್ಯರು ಚರ್ಚೆಯಲ್ಲಿ ಪಾಲ್ಗೊಂಡಿದ್ದರು. ನಗರಸಭೆಯ ವಿವಿಧ ವಿಭಾಗಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಜೂನ್ ಎಂಡ್ ತನಕಲೂ ಕೂಡ, ಯಾಕೆ ನಮ್ಮ ಪೂರ್ವ ಮುಂಗಾರು ಮಳೆ ನಮ್ಮ ಜಿಲ್ಲೆಗೆ ಮಿಸ್ ಆಗಲ್ಲ, ನಮ್ಗೆ ಸ್ಟಾರ್ಟ್ ಆಗೋದೇ ಜುಲೈಯಿಂದ. ಹಾಗಾಗಿ ಈ ಮುಂದಿನ 4 ತಿಂಗಳ ಕ್ರೂಷಿಯಲ್ ಪೀರಿಯಡ್ ಇದೆ. ಹಾಗಾಗಿ ನೀವೇನಿದು ಮಿಸ್ಸಿಂಗ್ ಲಿಂಕ್ ಅಂತ ಅಂದ್ಕೊಳ್ಳೋದು, ಆಮೇಲೆ ಈಗ ಕೆಲವು ನಮ್ಮ ನಗರಸಭಾ ಸದಸ್ಯರು ಹೇಳಿದ್ರು, ಎಲ್ಲ ರೋಡನ್ನ ಡಿಗ್ ಮಾಡಿ ಮಾಡಿ ಪೈಪ್ ಲೈನ್ ಎಲ್ಲ ನಾವು ಓಪನ್ ಮಾಡಿ ಇಟ್ಬಿಟ್ಟಿದ್ದೀವಿ, ಗೊತ್ತಾಯ್ತಲ್ಲ? ಇದರಿಂದಲೂ ಕೂಡ ಏನಾಗಿದೆ, ಅಬ್ಸ್ಟ್ರಕ್ಷನ್ ಆಗಿದೆ. ಎಲ್ಲಿ ಪೈಪ್ ಲೈನ್ಗೆ ವಾಟರ್ ನಮ್ದು ಸೋರ್ಸ್ ಹೋಗ್ಬೇಕಾಗಿತ್ತು ಅದು ಕೂಡ ಹೋಗ್ತಾ ಇಲ್ಲ, ಕಟ್ ಆಫ್ ಆಗಿದೆ. ಹಾಗಾಗಿ ಯಾರು ಕಾಂಟ್ರಾಕ್ಟರ್ ಇದ್ದಾನೆ ಅವನಿಗೆ ಲಾಸ್ಟ್ ಕಾಲ್ ಅಂತ ಹೇಳಿ ಮಾಡ್ಬಿಟ್ಟು ಬಂದು ಮಾಡಬೇಕು. ಬರ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಲೀಗಲ್ ಆಕ್ಷನ್ ಏನಿದೆ ಅದನ್ನು ತಗೊಳ್ಬೇಕು. ನೀವು ತಗೊಂಡು ಫರ್ದರ್ ಬೇರೆ ಯಾರಿಗೆ ಕೊಟ್ಟು ಮಾಡ್ಸಂತದ್ದು ಇರುತ್ತೆ, ಅದನ್ನೆಲ್ಲದೂ ಕೂಡ ಮಾಡ್ಬೇಕು. ಇದು ಒಂದೇದು.
ಸರ್, ಒನ್ ಇಯರ್ ಇಂದ ಏನು ಕ್ರಮ ತಗೊಂಡಿಲ್ಲ ಸರ್ ಅವ್ರ ಮೇಲೆ.
ತಗೊಂಡಿಲ್ಲ.
ಯಾಕೆ ಅಂತ ಸರ್?
ಗೊತ್ತಾಯ್ತಲ್ಲ? ಈಗ
ಒನ್ ಇಯರ್ ಇಂದ ಯಾಕೆ ತಗೊಂಡಿಲ್ಲ ಸರ್? ದಯವಿಟ್ಟು.
ನೆಕ್ಸ್ಟ್ ಒನ್ ಮಂತ್ ಒಳಗಡೆ, ಈ ಮಾರ್ಚ್ ಎಂಡ್ ಒಳಗಮ್ಮ, ಗೊತ್ತಾಯ್ತಲ್ಲ? ಈ ಮಾರ್ಚ್ ಎಂಡ್ ಒಳಗಡೆ ಪ್ರತಿಯೊಂದು ವಾರ್ಡ್ಗೂ ಕೂಡ ಎಲ್ಲೆಲ್ಲಿ ಲಿಂಕ್ ಮಿಸ್ ಆಗಿದ್ದಾವೆ ಅಂತ ಮಿಸ್ಸಿಂಗ್ ಲಿಂಕ್ಸ್ನೆಲ್ಲ ನೀವು ಅಪ್ಡೇಷನ್ ಮಾಡ್ತಕ್ಕಂಥದ್ದು ನಿಮ್ಮ ಮೇಲಿರ್ತಕ್ಕಂಥ ಜವಾಬ್ದಾರಿ.
ಒಂದು ಸಬ್ಮಿಷನ್ ಸರ್. ಅಲ್ಲಿಂದ ನೀರು ಪಂಪ್ ಮಾಡಕ್ಕೆ ಏನು ಅಭ್ಯಂತರ ಇಲ್ಲ ಸರ್. ಡೈಲಿ 12 ಅವರ್ಸ್ ಪಂಪ್ ಮಾಡ್ಕೊಂತ ಇದ್ದಾರೆ. 5 ಡೇಸ್ ಇಂದ ಆಲಾಮ್ ಇಲ್ಲ ಅಂತ ನಿಲ್ಸಿದ್ದಾರೆ ಅಷ್ಟೇ ಹೊರತು ಅಲ್ಲಿಂದ ನೀರು ಪಂಪ್ ಮಾಡಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಸರ್.
ಇಲ್ಲ,
ಲೀಕೇಜು ಇಲ್ಲ.
ಮೇಡಮ್,
ಸಫಿಷಿಯಂಟ್ ವಾಟರ್ ನಮ್ಮ ಹತ್ರ ಇದೆ, ಪಂಪು ಸಹ ಆಗ್ತಾ ಇದೆ. ಮ್ಯಾನೇಜ್ಮೆಂಟ್ ಏನಾಗ್ತಾ ಇದೆ, ಮಿಸ್ ಮ್ಯಾನೇಜ್ಮೆಂಟ್ ಇದೆ, ಹಂಚಿಕೆ ಮಾಡೋದು.
ಯಾರು ಹೊಣೆ ಸರ್? ಯಾರು ಹೊಣೆ ಸರ್?
ಅದಕ್ಕೆ ಹೇಳ್ತಾ ಇರೋದು. ಈ ಹೊಣೆಗಾರಿಕೆ ಅಂತಕ್ಕಂಥದ್ದು ಈಗ ಎಲ್ಲರ ಮೇಲೂ ಕೂಡ ಇದೆ, ಅರ್ಥ ಆಯ್ತಲ್ಲ? ಹಾಗಾಗಿ ಕೂಡಲೇ ನೀವು ಇನ್ನು ಮುಂದೆ ಈ ಕ್ಷಣದಿಂದ ನೀವು ಯಾವುದೇ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಸಮರ್ಪಕವಾಗಿ ನೀರು ಏನ್ ಲಿಫ್ಟ್ ಆಗುತ್ತೆ ಅದು ಎಲ್ಲಾ ವಾರ್ಡ್ಗಳಿಗೆ ತಲುಪಲಿಕ್ಕೆ ಏನು ಬೇಗ ಯುದ್ಧೋಪಾದಿಯಲ್ಲಿ ವಾರ್ ಫೂಟ್ ಅಲ್ಲಿ ನೀವು ಕೆಲಸ ಮಾಡ್ಬೇಕಮ್ಮ.
ಕೆಲಸ ಮಾಡಿ ಮುಗಿಸ್ಬೇಕು. ಕಮಿಷನರು ಪ್ರತಿದಿನ ಅದನ್ನ ವಾಚ್ ಅಂಡ್ ವಾರ್ಡ್ ಮಾಡಬೇಕು.
ಅವ್ರು ಮಾಡ್ತಾರೆ ಸರ್ ನಗರಸಭೆಯಿಂದ. ನಗರಸಭೆ ಅವ್ರ ನೀರು, ಭಕ್ತಳ್ಳಿ ಅರಸೀಕೆರೆ ನೀರು ಅವ್ರ ಜವಾಬ್ದಾರಿ. ರನ್ನಿಂಗ್ ಬೋರ್ವೆಲ್ಸ್ 107 ಬೇಡ ಬಿಡಿ ಸರ್, ಅರ್ಧ ತಗೊಳ್ಳೋಣ. ಈ 20ರಲ್ಲಿ ಒಂದೊಂದು ಇಂಚು ನೀರು ಅಂದ್ರೆ 20 ಇಂಚ್ ನೀರಾಯ್ತು. ಆ 20 ಇಂಚ್ ನೀರಲ್ಲಿ ಬರೀ 5 ಲಕ್ಷ ಲೀಟ್ರು ಏನಿದೆ ನಮ್ಮ GLSR OST half an hour full ಆಗ್ಬಿಡತ್ತೆ. ಎಲ್ಲಿದೆ ನಿಮ್ ಲೆಕ್ಕಾಚಾರ? ವಾಟರ್ ಫ್ಲೋರ್ಸ್ ಅಳವಡಿಸಿ ಅಂತ ಹೇಳ್ತಾನೆ ಇದೀವಿ. ಆ ವಾಟರ್ ಫ್ಲೋರ್ ಮೀಟರ್ ಎಷ್ಟಾಗತ್ತೆ ಸರ್? ಎಷ್ಟು ಕೋಟಿಗಳಾಗ್ಬಿಡತ್ತೆ sir? Water flow meter already ಇದೆ ನಮ್ಮಲ್ಲಿ ಇದೆ. ನಮ್ಗೆ ಎಷ್ಟು ಹೋಗ್ತಾ ಇದೆ, ಎಷ್ಟು ಬರ್ತಾ ಇದೆ ಲೆಕ್ಕಾಚಾರನೇ ಇಲ್ಲ ಸರ್. ಅವ್ರು ಹೇಳ್ಬೇಕು ಪಾಪ, ಅವ್ರಿಗೇನು ಅದು ಇಲ್ಲ. ಅದು ಭಕ್ತಳ್ಳಿ ಅರಸೀಕೆರೆ ನೀರು ಎಲ್ಲ ಇಲ್ಲಿ.
ಈಗ ಸರ್, ಸರ್ ಶಫೀಕ್ ಅವರ ಒಂದ್ ನಿಮಿಷ. ಹಾಗೆ ಸುಧಾರಿಸೋದು ನಮ್ಮಲ್ಲಿ ಇಂಜಿನಿಯರ್ಗಳ ಕೊರತೆ ಇತ್ತು. ಹಂಗಾಗಿ ನಿನ್ನೆ ಹೊಸದಾಗಿ ಬಂದಿದ್ದಾರೆ. AW ಎಲ್ಲಿದ್ದಾರೆ? ಪರಿಚಯ ಮಾಡಿಸ್ತಾ ಇದೀವಿ.
ಈಗ ನೋಡಿ, ಈ ಕೊರತೆಯನ್ನ ನಾನು ಪೋಸ್ಟಿಂಗ್ ಮಾಡಿಕೊಟ್ಟಿದ್ದೀನಿ ಡೆಪ್ಟೇಷನ್ ಮೇಲೆ. ಸಮಸ್ಯೆಗಳಿದೆ, ನಾನು ಕೂಡಲೇ ಮಾಡಿದ್ದೀನಿ.
Thank you sir.
ಯಾಕೆಂದ್ರೆ ಇದೊಂದು ದೊಡ್ಡ ನಗರಸಭೆ, ಗೊತ್ತಲ್ಲ, ಇಲ್ಲೊಬ್ಬರನ್ನ ಹಾಕ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡು ಕೂಡಲೇ ಒಬ್ಬರನ್ನ ಅವರು PWD and ಅವರು, ಗೊತ್ತಲ್ಲ. ಈಗ ನಮ್ಮಲ್ಲಿ ನಗರಸಭೆಗೆ PWD ಕೆಲಸಗಳ ಜೊತೆಗೆ ಹೆಚ್ಚುವರಿಯಾಗಿ ಈ ಕೆಲಸ ಕೂಡ ಮಾಡಲಿ ಅನ್ನೋ ಉದ್ದೇಶಕ್ಕೆ ನಾವು ಅವ್ರನ್ನ ಕೊಟ್ಟಿದ್ದೀವಿ. ಅವ್ರನ್ನ ಸಮರ್ಪಕವಾಗಿ
ನಮ್ಮ ಚಿಂತಾಮಣಿ ವ್ಯವಸ್ಥೆ ತಿಳ್ಕೊಬೇಕಾದ್ರೆ
ಅಲ್ಲಲ್ಲ, ಅದಕ್ಕೆ ಇದಕ್ಕೆ
ಯಾಕಂದ್ರೆ ಇಲ್ಲಿ ಮಿಸ್ಗೈಡ್ಗಳು ಜಾಸ್ತಿ.
ಒಂದ್ ನಿಮಿಷ ಸರ್.
ಗೈಡ್ ಮಾಡೋರು ಕರೆಕ್ಟ್ ಆಗಿಲ್ಲ. ನಮ್ಮಲ್ಲಿ ಗೈಡ್ ಮಾಡೋರು ಕರೆಕ್ಟ್ ಆಗಿದ್ದಿದ್ರೆ ಸಂಪರ್ಕವಾಗಿ ನಮ್ಗೆ ನೀರು ಕೊಡೋದು ಬಹಳ ಈಸಿ ಆಗ್ತಾ ಇತ್ತು. ಯಾರು ಇಲ್ಲಿ ಇಂಜಿನಿಯರ್
ಕಳ್ಸ್ಕೊಟ್ಟಿದ್ವಿ. ಫಿಟ್ ಬಾರ್ ಡ್ರಿಂಕಿಂಗ್ ವಾಟರ್ ಅಂತ ಬರ್ತದೆ. ಕೆಳಗಡೆ ಏನಾಗಿದೆ, ಕಲ್ಲುಗಳ ಮೇಲೆ ಪಾಚಿ ಕಟ್ಟಿದೆ. ಆ ಪಾಚಿ ಕಟ್ಟಿದ್ರಿಂದ ಬಂದು ಇಲ್ಲಿ ಸ್ಟಾಗ್ನೆಂಟ್ ಆಗ್ತಾ ಇದೆ. ನಾವು ಅದಕ್ಕೆ ಈಗಾಗಲೇ ಹಿಂದೆ ಬಳಸಿದ ಆಲಮನ್ನು ತೆಗೆದು ಬಿಳಿ ಬಣ್ಣದ ಆಲಮನ್ನ ಹಾಕ್ಬೇಕಂತ ಅವರು ಸಜೆಸ್ಟ್ ಮಾಡಿದ್ದಾರೆ. ಆ ಆಲಮನ್ನ ನಾವು ಬಳಸ್ತಾ ಇದ್ವಿ. ಲಾಸ್ಟ್ ಕಳೆದ ಬಾರಿ ಅವ್ರ ವಾರ್ಡ್ಗೆ ಕಪ್ಪು ನೀರು ಹೋಗಿದ್ದು ನಿಜ, ಬಟ್ ಈಗ ಅದು ಹೋಗ್ತಾ ಇಲ್ಲ. ಆಮೇಲೆ ನಾವೆಲ್ಲಾನು ಟ್ಯಾಂಕ್ಗಳನ್ನ ಎರಡು ಸರಿ ನಾವು ನಮ್ಮ ನಗರಸಭೆ ಸದಸ್ಯರಾದ ರಾಣಿಯಮ್ಮ ಅವರು ಒಂದ್ ಎರಡು ಸರಿ ದೂರು ಕೊಟ್ಟಾಗ ಕಂಪ್ಲೀಟ್ ಆಗಿ ನಾವು ತೊಳಸಿದ್ವಿ. ಇನ್ನು ಮುಂದೆ ಆ ತರ ಬರಲಾರ್ದು. ಇನ್ನು ನಮ್ಮ ಶಫೀಕ್ ಅವರು ಸಂಬಂಧಪಟ್ಟಂಗೆ ನಾವು ಹೇಳ್ಬೇಕಂದ್ರೆ, ಸ್ಲಮ್ಸ್ ಅಲ್ಲಿ ಎಲ್ಲೆಲ್ಲಿ ಡ್ರಮ್ಸ್ ಅವೈಲಬಿಲಿಟಿ ಇಲ್ಲ, ಮೊನ್ನೆ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ಸಹ ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕನಿಷ್ಠ 2ರಿಂದ 3 ದಿನಗಳ ಕಾಲ ನೀರನ್ನ, ಸರ್ ಒಂದ್ ನಿಮಿಷ ತಗೊಳ್ಬೇಕು ನೀವು, ನಾನು ಹೇಳ್ತೀನಿ ಸರ್, ತಗೊಳ್ಳಿ.
2-3 ದಿವಸ ಕೇಳೋಬೇಕಲ್ಲ ಸರ್, ಕೇಳೋದಿಲ್ಲ ಅವರು. ಡೈಲಿ ಯೂಸೇಜ್ ನೀವು 3 ದಿವಸ ಬಿಡ್ತೀನಿ ಅಂದ್ರೆ ಒಬ್ಬೊಬ್ಬರಿಗೆ ನೀವು ಎಷ್ಟು ಲೀಟರ್ ಕೊಡ್ಬೇಕಂತ ಕಾನೂನು ಇದೆ ಸರ್.
ನೀವು ಕೇಳಿಸ್ಕೋಬೇಕು ಸರ್, ದಯವಿಟ್ಟು ಕೇಳಿಸ್ಕೋಬೇಕು. ಮಾಡ್ಲಿಕ್ಕೆ ಅಲ್ಲಿ ಎಲ್ಲೂ ಕಾಲೋನಿಗಳಲ್ಲಿ ಸ್ಲಮ್ಸ್ ಅಲ್ಲಿ ಎಲ್ಲೂ ಇದಿಲ್ಲ. ಅದನ್ನ ಸಂಪುಗಳಿಲ್ಲದೆ ಇರೋದ್ರಿಂದ ಡ್ರಮ್ಸ್ ಅಲ್ಲಿ ಇಟ್ಕೊಂಡ್ರೆ ಅಲ್ಲಿ ಲಾರ್ವಾ ಕುತ್ಕೊಳ್ಳುತ್ತೆ, ಸೊಳ್ಳೆಗಳ ಫಾರ್ವರ್ಡ್ ಅದಕ್ಕೆ ಬೇರೆ ತರ ಲಿಂಕ್ ಆಗುತ್ತೆ. ಅದನ್ನ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಹೇಳ್ತಾರೆ. ಹಂಗಾಗಿ ಸ್ಟೋರೇಜ್ ಕೆಪಾಸಿಟಿ ಎಲ್ಲಿದೆಯೋ ಅಲ್ಲಿ ಕೊಡ್ತೀವಿ, ಸ್ಟೋರೇಜ್ ಕೆಪಾಸಿಟಿ ಎಲ್ಲಿಲ್ಲೋ ಅವರ ಅವೈಲಬಿಲಿಟಿ ನೋಡ್ಕೊಂಡು ಕೊಡ್ತೀವಿ. ಒಟ್ಟಾರೆಯಾಗಿ ನಗರದಲ್ಲಿ ಯಾರಿಗೂ ನೀರಿಲ್ದಂತೂ ನಾವು ಬಿಡೋದಿಲ್ಲ. ನೀರು ಕೊಡ್ಲಿಕ್ಕೆ ನಗರಸಭೆ ಬದ್ಧವಾಗಿದೆ ನಿಮ್ಮ ಸಹಕಾರದೊಂದಿಗೆ.
ಅದೇನೋ ಒಂದು ಪ್ಲಾನ್ ಕೊಡಿ ಸರ್, ಯಾವ್ಯಾವ.